Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಈ ಪ್ರಕರಣದಲ್ಲಿ ಮೃತಪಟ್ಟಂತಹ ಅಕ್ಷತಾ ಅವರ ಕುಟುಂಬಕ್ಕೆ ಇವತ್ತು ಪರಿಹಾರದ ಚೆಕ್ ವಿತರಣೆಯಾಗತ್ತೆ. ಅಭಿಮಾನಿ ಅಕ್ಷತಾ ಸಾವು ಪ್ರಕರಣ, ಅಕ್ಷತಾ ಪೈ ಅವರ ಪತಿಯ ನಿವಾಸಕ್ಕೆ ತೆರಳಿ ಪರಿಹಾರದ ಚೆಕ್ ಅನ್ನ ಡಿಸಿ ನೀಡಲಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದ ರವೀಂದ್ರ ನಗರದಲ್ಲಿದೆ ಅವರ ನಿವಾಸ. ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ಅನ್ನ ಡಿಸಿ ಲಕ್ಷ್ಮೀಪ್ರಿಯಾ ಹಸ್ತಾಂತರಿಸಲಿದ್ದಾರೆ. ಮೃತ ಹನ್ನೊಂದು ಮಂದಿಯ ಪೈಕಿ ಅಕ್ಷತಾ ಅವರು ಕೂಡ ಇತ್ತೀಚೆಗಷ್ಟೇ ಮದುವೆಯಾಗಿದ್ದಂತಹ ದಂಪತಿ. ಇಬ್ರು ಆರ್ ಸಿ ಬಿ ಅಭಿಮಾನಿಗಳು. ತಮ್ಮ ನೆಚ್ಚಿನ ಕ್ರಿಕೆಟಿಗರನ್ನ ನೋಡಬೇಕು, ಆ ಕಪ್ ನೋಡಬೇಕು ಅನ್ನುವಂತಹ ಆಶಯದಿಂದ ಹೋದ್ರು. ಪತಿಯ ಕಣ್ಣೆದುರೇ ಪತ್ನಿ ಮೃತಪಟ್ರು. ಈಗ ಮೃತ ಕುಟುಂಬಗಳಿಗೇನು ಪರಿಹಾರವನ್ನು ಕೊಡಲಾಗ್ತಾ ಇದೆ. ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಡಿಸಿ ಹಸ್ತಾಂತರಿಸಲಿದ್ದಾರೆ.